ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಶ್ರೀ ಭಗವದ್ ಉಮಾಸ್ವಾಮಿ ವಿರಚಿತ ಶ್ರೀ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭಿತ್ತಾರಂ ಕರ್ಮಭೂಮೃತಾಂ ಜ್ಞಾತಾರಂ ಈಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಚೌಬೀಸು ತೀರ್ಥಂಕರ ಭಗವಾನ ಕಿ ಜೈ ಹೋ. ಸಾಧು ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಸಮ್ಯಕ್ ಜ್ಞಾನದಲ್ಲಿ ಐದು ಭೇದಗಳನ್ನು ತಿಳಿದಿದ್ದೇವೆ. ಇದರಲ್ಲಿ ಪ್ರತ್ಯಕ್ಷ ಜ್ಞಾನ ಮತ್ತು ಪರೋಕ್ಷ ಜ್ಞಾನದ ಭೇದಗಳನ್ನು ತಿಳಿದಿದ್ದೇವೆ. ಇನ್ನು ಮುಂದಿನ ಸೂತ್ರದಲ್ಲಿ ಪರೋಕ್ಷ ಪ್ರಮಾಣದ ಸಂಬಂಧದ ವಿಶೇಷ ಕಥನವನ್ನು ಮಾಡುತ್ತಾರೆ. ಸೂತ್ರ ಹದಿಮೂರು. ಮತಿಃ ಸ್ಮೃತಿಃ ಸಂಜ್ಞಾ ಚಿಂತಾಭಿನಿಬೋಧ ಇತ್ಯನಾರ್ಥಾಂತರಂ. ಮತಿಃ ಸ್ಮೃತಿಃ ಸಂಜ್ಞಾ ಚಿಂತಾಭಿನಿಬೋಧ ಇತ್ಯನಾರ್ಥಾಂತರಂ. ಇದರ ಅರ್ಥ, ಮತಿ, ಸ್ಮೃತಿ, ಸಂಜ್ಞಾ, ಚಿಂತಾ, ಅಭಿನಿಬೋಧ ಇವು ಮತಿಜ್ಞಾನದ ಇತರ ಹೆಸರುಗಳು ಆಗಿವೆ. ಏಕೆಂದರೆ ಈ ಐದು ಮತಿಜ್ಞಾನ ಆವರಣ ಕರ್ಮದ ಕ್ಷಯೋಪಶಮದಿಂದ ಉತ್ಪನ್ನವಾಗುತ್ತದೆ.
ಇದರ ವಿಶೇಷಾರ್ಥ, ಇಂದ್ರಿಯ ಮತ್ತು ಮನಸ್ಸಿನ ಸಹಾಯದಿಂದ ಯಾವ ಅವಗ್ರಹಾದಿ ರೂಪ ಜ್ಞಾನವಾಗುತ್ತದೆ ಅದನ್ನು ಮತಿ ಎಂದು ಕರೆಯುವರು. ನ್ಯಾಯಶಾಸ್ತ್ರದಲ್ಲಿ ಈ ಜ್ಞಾನವನ್ನು ಸಾಂವ್ಯವಹಾರಿಕ ಪ್ರತ್ಯಕ್ಷ ಎಂದಿದ್ದಾರೆ. ಏಕೆಂದರೆ ಲೋಕ ವ್ಯವಹಾರದಲ್ಲಿ ಇಂದ್ರಿಯಗಳಿಂದ ಆಗುವ ಜ್ಞಾನವನ್ನು ಪ್ರತ್ಯಕ್ಷ ಎಂದು ಮನ್ನಿಸಲಾಗುತ್ತದೆ. ಆದರೆ ವಾಸ್ತವದಲ್ಲಿ ಅದು ಪರಾಧೀನವಾಗಿರುವುದರಿಂದ ಈ ಜ್ಞಾನವು ಪರೋಕ್ಷವೇ ಇದೆ. ಮೊದಲೇ ತಿಳಿಸಿದ ವಸ್ತುವನ್ನು ಕಾಲಾಂತರದಲ್ಲಿ ಸ್ಮರಿಸುವುದು ಸ್ಮೃತಿಯಾಗಿದೆ. ಹೇಗೆಂದರೆ, ಮೊದಲೇ ನೋಡಿದ ದೇವದತ್ತನನ್ನು ಸ್ಮರಿಸಿಕೊಂಡು ಅವನು ದೇವದತ್ತ ಇದ್ದಾನೆ ಎಂದು ಹೇಳುವುದು ಸ್ಮೃತಿಯಾಗಿದೆ. ಸಂಜ್ಞದ ಇನ್ನೊಂದು ಹೆಸರು ಪ್ರತ್ಯಾಭಿಜ್ಞಾನ ಎಂದಿದೆ. ವರ್ತಮಾನದಲ್ಲಿ ಯಾವುದಾದರೂ ವಸ್ತುವನ್ನು ನೋಡಿದಾಗ ಈ ಮೊದಲೇ ನೋಡಿದ್ದ ವಸ್ತುವಿನ ಸ್ಮರಣೆಯಾಗುವುದು ಮತ್ತು ನಂತರ ಮೊದಲು ನೋಡಿದ್ದ ವಸ್ತು ಹಾಗೂ ವರ್ತಮಾನದಲ್ಲಿ ನೋಡಿದ ವಸ್ತುವಿನ ಸಂಯುಕ್ತ ರೂಪ ಜ್ಞಾನವಾಗುವುದು ಪ್ರತ್ಯಾಭಿಜ್ಞಾನವಿದೆ. ನ್ಯಾಯಶಾಸ್ತ್ರದಲ್ಲಿ ಪ್ರತ್ಯಾಭಿಜ್ಞಾನದ ಅನೇಕ ಭೇದಗಳನ್ನು ಹೇಳಿದ್ದಾರೆ. ಅವುಗಳಲ್ಲಿ ನಾಲ್ಕು ಮುಖ್ಯವಾಗಿವೆ. ಒಂದು ಏಕತ್ವ ಪ್ರತ್ಯಾಭಿಜ್ಞಾನ, ಎರಡು ಸಾದೃಶ್ಯ ಪ್ರತ್ಯಾಭಿಜ್ಞಾನ, ಮೂರು ತದ್ವಿಲಕ್ಷಣ ಪ್ರತ್ಯಾಭಿಜ್ಞಾನ ಮತ್ತು ನಾಲ್ಕನೆಯದ್ದು ತತ್ಪ್ರಯೋಗಿ ಪ್ರತ್ಯಾಭಿಜ್ಞಾನ ಇದೆ. ಯಾವ ಪುರುಷನನ್ನು ನೋಡಿ ಇವನು ಮೊದಲೇ ನೋಡಲ್ಪಟ್ಟ ಮನುಷ್ಯನೇ ಇದ್ದಾನೆ ಎಂಬ ಸಂಯುಕ್ತ ಜ್ಞಾನವಾಗುವುದು ಏಕತ್ವ ಪ್ರತ್ಯಾಭಿಜ್ಞಾನವಿದೆ.
ಕಾಡಿನಲ್ಲಿ ಗವಾಯ ಎಂಬ ಹೆಸರಿನ ಪಶುವನ್ನು ನೋಡಿ ಈ ಗವಾಯ ನನ್ನ ಹಸುವಿನ ತರವೇ ಇದೆ ಎಂಬ ಜ್ಞಾನವಾಗುವುದು ಸಾದೃಶ್ಯ ಪ್ರತ್ಯಾಭಿಜ್ಞಾನವಿದೆ. ಎಮ್ಮೆಯನ್ನು ನೋಡಿ ಈ ಎಮ್ಮೆಯು ನನ್ನ ಹಸುವಿಗಿಂತ ವಿಲಕ್ಷಣವಿದೆ ಎಂಬ ಸಂಯುಕ್ತ ರೂಪದ ಜ್ಞಾನವಾಗುವುದು ತದ್ವಿಲಕ್ಷಣ ಪ್ರತ್ಯಾಭಿಜ್ಞಾನವಿದೆ. ಹತ್ತಿರದ ವಸ್ತುವನ್ನು ನೋಡಿ ಮೊದಲೇ ನೋಡಿದ ವಸ್ತುವಿನ ಸ್ಮರಣೆ ಪೂರ್ವಕವಾಗಿ ಇದಕ್ಕಿಂತ ದೂರವಿದೆ ಅಥವಾ ಮೇಲಿದೆ ಅಥವಾ ಕೆಳಗಿದೆ, ಹೀಗೆ ಸಂಯುಕ್ತ ರೂಪ ಜ್ಞಾನವಾಗುವುದನ್ನು ತತ್ಪ್ರತಿಯೋಗಿ ಪ್ರತ್ಯಾಭಿಜ್ಞಾನ ಎಂದು ಕರೆಯುವರು. ಚಿಂತೆಯ ಇನ್ನೊಂದು ಹೆಸರು ತರ್ಕವಿದೆ. ಎಲ್ಲಿ ಯಾವುದರ ಚಿಹ್ನೆಯಾಗುತ್ತದೋ ಅಲ್ಲಿ ಆ ಚಿಹ್ನೆಯುಳ್ಳದ್ದು ಇರುತ್ತದೆ. ಇಂತಹ ಜ್ಞಾನವನ್ನು ಚಿಂತೆ ಅಥವಾ ತರ್ಕ ಎನ್ನುವರು. ನ್ಯಾಯಶಾಸ್ತ್ರದಲ್ಲಿ ವ್ಯಾಪ್ತಿಯ ಜ್ಞಾನವನ್ನು ತರ್ಕ ಎನ್ನುವರು ಮತ್ತು ಸಾಧ್ಯದ ಅಭಾವದಲ್ಲಿ ಸಾಧನದ ಅಭಾವ ಮತ್ತು ಸಾಧನದ ಸದ್ಭಾವದಲ್ಲಿ ಸಾಧ್ಯದ ಸದ್ಭಾವವನ್ನು ವ್ಯಾಪ್ತಿ ಎನ್ನುವರು. ಹೇಗೆಂದರೆ, ಅಗ್ನಿ ಇಲ್ಲದಿದ್ದರೆ ಹೊಗೆ ಇರುವುದಿಲ್ಲ ಮತ್ತು ಹೊಗೆ ಇದ್ದರೆ ಅಗ್ನಿಯು ಅವಶ್ಯಕ ಇರುತ್ತದೆ. ಇದು ವ್ಯಾಪ್ತಿ ಇದೆ ಮತ್ತು ಇದನ್ನು ತಿಳಿಯುವ ಜ್ಞಾನವನ್ನು ತರ್ಕ ಪ್ರಮಾಣ ಎಂದು ಕರೆಯುತ್ತಾರೆ. ಯಾವುದನ್ನು ಸಿದ್ಧ ಮಾಡಲಾಗುತ್ತದೆ ಅದನ್ನು ಸಾಧ್ಯ ಎನ್ನುವರು ಮತ್ತು ಯಾವುದರ ಮುಖಾಂತರ ಸಿದ್ಧ ಮಾಡಲಾಗುತ್ತದೆ ಅದನ್ನು ಸಾಧನ ಎನ್ನುವರು. ಸಾಧನದಿಂದ ಸಾಧ್ಯದ ಜ್ಞಾನವಾಗುವುದನ್ನು ಅಭಿನಿಬೋಧ ಎಂದು ಕರೆಯುವರು. ಇದರ ಇನ್ನೊಂದು ಹೆಸರೇ ಅನುಮಾನ ಇದೆ.
ಹೇಗೆಂದರೆ, ಎಲ್ಲಿಯಾದರೂ ಹೊಗೆ ಏಳುತ್ತಿರುವುದನ್ನು ನೋಡಿ ಅಲ್ಲಿ ಬೆಂಕಿ ತಗಲಿದೆ, ಏಕೆಂದರೆ ಹೊಗೆ ಏಳುತ್ತಿದೆ ಎಂದು ತಿಳಿಯುವುದು ಅಭಿನಿಬೋಧ ಇದೆ. ಈ ಎಲ್ಲ ಜ್ಞಾನಗಳು ಪರೋಕ್ಷ ಪ್ರಮಾಣ ಇವೆ ಎಂದು ಮುಖ್ಯ ಅಭಿಪ್ರಾಯ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.